ಸಹಕಾರಿ ಕ್ಷೇತ್ರದಲ್ಲಿ ತನ್ನದೇ ಆದ ವ್ಯಕ್ತಿತ್ವ ಹೊಂದಿದ್ದ ದಿವಂಗತ ಕೆ.ವಿ. ಭಟ್ ವಂದೂರ್ ಅವರು ಹೊನ್ನಾವರ ವಂದೂರ್ ನೀಲ್ಕೋಡಿನ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿ, ಮಾರ್ಕೆಟಿಂಗ್ ಸೊಸೈಟಿ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸಿದವರು. ತಂದೆಯ ಮಾರ್ಗದಲ್ಲೇ ಮುನ್ನಡೆಯುತ್ತಿರುವ ಅವರ ಮಗ ವಿ.ಕೆ. ವಿಶಾಲ್ ಅವರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಸೊಸೈಟಿಯನ್ನು ಪ್ರಗತಿಯ ಪಥದಲ್ಲಿ ಮುನ್ನಡೆಸುತ್ತಿದ್ದಾರೆ. ಅವರ ಅಧ್ಯಕ್ಷತೆಯ ಎರಡನೇ ವರ್ಷ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ಹೊನ್ನಾವರ ನೀಲ್ಕೋಡಿನ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಆರಂಭದಲ್ಲಿ ಅಧ್ಯಕ್ಷ ವಿ.ಕೆ. ವಿಶಾಲ್ ಅವರು ಸರ್ವರನ್ನ ಸ್ವಾಗತಿಸಿ ಮಾತನಾಡಿ, ಕಳೆದ ವರ್ಷ ಸಂಘದ ಸದಸ್ಯರ ಸಂಖ್ಯೆ 822 ಇದ್ದು, 18 ಜನ ಸೇರ್ಪಡೆಗೊಂಡು 15 ಜನ ಕಡಿಮೆಯಾಗಿ ವರ್ಷದ ಕೊನೆಗೆ 822 ಸದಸ್ಯರಿದ್ದಾರೆ ಎಂದರು. ಷೇರು ಬಂಡವಾಳ ಕಳೆದ ಅವಧಿಯಲ್ಲಿ 61,41,361 ರೂಪಾಯಿ ಇದ್ದು, ಸರದಿ ಸಾಲಿನಲ್ಲಿ 71,68,946 ರೂಪಾಯಿಯಾಗಿ 10,22,585 ರೂಪಾಯಿ ಹೆಚ್ಚಳವಾಗಿದೆ ಎಂದರು. ಸದಸ್ಯರ ಠೇವು ಕೂಡ ಕಳೆದ ವರ್ಷಕ್ಕಿಂತ ಈ ಬಾರಿ ಹೆಚ್ಚಾಗಿ ಸಂಗ್ರಹವಾಗಿದೆ ಎಂದರು. 2024-25ನೇ ಸಾಲಿನ ಆಡಿಟ್ ವರದಿಯ ಪ್ರಕಾರ ವರದಿ ಸಾಲಿನಲ್ಲಿ 9,21,501 ರೂಪಾಯಿ ಸಂಘಕ್ಕೆ ಲಾಭವಾಗಿದ್ದು, 98% ಸಾಲ ವಸೂಲಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ನೂತನ ಕಾರ್ಯದರ್ಶಿಯಾಗಿ ಅಧಿಕಾರ ವಹಿಸಿಕೊಂಡಿರುವ ದರ್ಶನ್ ಭಾಗವತ್ ಅವರು ವಾರ್ಷಿಕ ವರದಿಯನ್ನು ಮಂಡಿಸಿದರೆ, ಅಧ್ಯಕ್ಷರು ಸಾರ್ವಜನಿಕರ ಪ್ರಶ್ನೆಗಳಿಗೆ ಉತ್ತರಿಸಿ ಅವರ ಅಭಿಪ್ರಾಯವನ್ನು ಸಂಗ್ರಹಿಸಿ ಕಾರ್ಯಗತಗೊಳಿಸುವ ಭರವಸೆ ನೀಡಿದರು. ವಾರ್ಷಿಕ ಸಭೆಯ ನಂತರ ಸಹಕಾರಿ ಸಂಘದಲ್ಲಿ ರೇಷನ್ ವಿತರಕರಾಗಿ ತಮ್ಮ ವೃತ್ತಿಯನ್ನು ಆರಂಭಿಸಿ ಕಾರ್ಯದರ್ಶಿಯಾಗಿ ಸೊಸೈಟಿಯನ್ನು ಒಂದು ಕಪ್ಪು ಚುಕ್ಕೆಯೂ ಇಲ್ಲದೆ ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಬಂದ ಹಾಗೂ ಜನಸ್ನೇಹಿಯಾಗಿ ಕಳೆದ 30 ವರ್ಷಗಳಿಂದ ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸುತ್ತಾ ಸೇವೆ ಸಲ್ಲಿಸಿದ ನಿವೃತ್ತ ಕಾರ್ಯದರ್ಶಿ ಎಂ.ಜಿ. ಹೆಗಡೆ ನೀಲ್ಕೋಡ್ ದಂಪತಿಗಳನ್ನು ಆತ್ಮೀಯವಾಗಿ ಸನ್ಮಾನಿಸಿ ಬೀಳ್ಕೊಡಲಾಯಿತು. ವಿದ್ವಾನ್ ವಿಘ್ನೇಶ್ವರ ಶಾಸ್ತ್ರಿ ಬುಚ್ಚನ್ ಅವರು ಅಭಿನಂದನಾ ನುಡಿಗಳನ್ನಾಡಿದರು. ಕಡ್ಲೆ ಗ್ರಾಮ ಪಂಚಾಯತ್ ಹಾಲಿ ಅಧ್ಯಕ್ಷರು ಹಾಗೂ ಸಹಕಾರಿ ಸಂಘದ ಮಾಜಿ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಭಟ್, ಸಹಕಾರಿ ಸಂಘದ ಮಾಜಿ ಅಧ್ಯಕ್ಷರಾದ ರಾಮಚಂದ್ರ ಭಾಗವತ್, ಅಧ್ಯಕ್ಷ ವಿ.ಕೆ. ವಿಶಾಲ್, ಕೆಡಿಸಿಸಿ ಆರ್ಥಿಕ ಪ್ರತಿನಿಧಿ ಕೃಷ್ಣಾನಂದ್ ಭಟ್, ವಿಶ್ವನಾಥ್ ಹೆಗಡೆ, ವಿ.ಡಿ. ಹೆಗಡೆ ಕಡ್ಲೆ, ಗೋವಿಂದ ಗೌಡ ವಂದೂರ್, ಗಜಾನನ ಮಡಿವಾಳ್, ದರ್ಶನ್ ಭಾಗವತ್ ಹಾಗೂ ಗಣಪತಿ ಶೆಟ್ಟಿ ಗಂಗೊಳ್ಳಿ ಸೇರಿದಂತೆ ಹಲವು ಪ್ರಮುಖರು ಎಂ.ಜಿ. ಹೆಗಡೆಯವರ ಸೇವಾ ಅವಧಿಯನ್ನು ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ಉದ್ಯಮಿ ಎಂ.ಜಿ. ಹೆಗಡೆ ಕಡ್ಲೆ ಹಾಗೂ ಕಡ್ಲೆ ವಂದೂರು ನೀಲ್ಕೋಡು ಗ್ರಾಮದ ಪರವಾಗಿ ಎಂ.ಜಿ. ಹೆಗಡೆ ದಂಪತಿಗಳನ್ನು ಗೌರವಿಸಲಾಯಿತು. ನಂತರ ಸೇವಾನಿವೃತ್ತ ಎಂ.ಜಿ. ಹೆಗಡೆಯವರು ತನ್ನ ಸೇವಾ ಅವಧಿಯ ಕುರಿತು ಮಾತನಾಡಿ ಸರ್ವರನ್ನ ಅಭಿನಂದಿಸಿದರು. ಕಾರ್ಯಕ್ರಮವನ್ನು ಖ್ಯಾತ ನಿರೂಪಕ ಪ್ರಶಾಂತ್ ಹೆಗಡೆ ಮೂಡಲಮನೆಯವರು ಅತ್ಯಂತ ಶಿಸ್ತಿನಿಂದ ಭಾವನಾತ್ಮಕ ನುಡಿಗಳೊಂದಿಗೆ ನೆರವೇರಿಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಸಂಘದ ಉಪಾಧ್ಯಕ್ಷರಾದ ಸತೀಶ್ ಭಟ್, ಸದಸ್ಯರಾದ ಪರಮೇಶ್ವರ್ ಭಟ್, ಶ್ರೀಪಾದ್ ಭಟ್, ಗಣಪತಿ ಹೆಗಡೆ, ಮಂಜುನಾಥ್ ನಾಯ್ಕ್, ಮಂಜುನಾಥ್ ಗೌಡ, ಇನಾಸ್ ರಾಡ್ರಿಗೀಸ್, ಶ್ರೀಮತಿ ಸುಮಾ ಭಟ್ ನಾಗಿಮುಕ್ರಿ, ಸಿಬ್ಬಂದಿಗಳಾದ ಕೆಜಿ ವಿನಾಯಕ್, ಕೃಷ್ಣಗೌಡ, ಮಧುಕರ್ ಗೌಡ, ನಾಗರಾಜ್ ಶೇಟ್ ಹಾಗೂ ಊರಿನ ಪ್ರಮುಖರು ಉಪಸ್ಥಿತರಿದ್ದರು.